ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಗುತ್ತಿಗೆದಾರನ ಗೂಂಡಾಗಿರಿ ನಡೆದಿದೆ. ಫುಟ್ಪಾತ್ ತೆರವು ವೇಳೆ ಪುರಸಭೆ ಮುಖ್ಯಾಧಿಕಾರಿಗೆ ಆವಾಜ್ ಹಾಕಿದ್ದಾರೆ. ಸುಂಕ ವಸೂಲಿ ಗುತ್ತಿಗೆದಾರನಿಂದ ಅಧಿಕಾರಿಗೆ ಬೆದರಿಕೆಯನ್ನು ಹಾಕಲಾಗಿದೆ. ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಗುತ್ತಿಗೆದಾರನ ಗೂಂಡಾಗಿರಿ. ಫುಟ್ಪಾತ್ ತೆರವು ವೇಳೆ ಪುರಸಭೆ ಮುಖ್ಯಾಧಿಕಾರಿಗೆ ಆವಾಜ್ ಹಾಕಿದ್ದಾರೆ. ಸುಂಕ ವಸೂಲಿ ಗುತ್ತಿಗೆದಾರನಿಂದ ಅಧಿಕಾರಿಗೆ ಬೆದರಿಕೆಯನ್ನು ಹಾಕಲಾಗಿದೆ. ಮಂಡ್ಯ ಜಿಲ್ಲೆಯ pandavapura ಪಟ್ಟಣದಲ್ಲಾಗಿರುವಂತಹ ಘಟನೆ ಇದು. pandavapura ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ ಬೆದರಿಕೆಯನ್ನು ಹಾಕಲಾಗಿದೆ. ಕೆಲಸಕ್ಕೆ ಅಡ್ಡಿ ಮಾಡಿ ಗಲಾಟೆ ಮಾಡಿದ ಸುಂಕ ವಸೂಲಿಗಾರ ನಾಗೇಶ್. ಗುತ್ತಿಗೆದಾರ ನಾಗೇಶ್ ವಿರುದ್ಧ pandavapura police ಠಾಣೆಗೆ ದೂರನ್ನು ದಾಖಲು ಮಾಡಲಾಗಿದೆ. ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಗುತ್ತಿಗೆದಾರ ಗೂಂಡಾಗಿರಿ ಮಾಡಿರುವುದು. ಫುಟ್ಪಾತ್ ತೆರವು ವೇಳೆ ಆಗಿರುವಂಥದ್ದು ಇದು ಗಲಾಟೆ, ಗಮನಿಸಬಹುದು. pandavapura ಪಟ್ಟಣದಲ್ಲಿ ಆಗಿರುವಂಥ ಘಟನೆ
ಹಿಂದಕ್ಕೆ ಹಾಕೊಳ್ಳಿ ಅಂತ ಕೂಲ ನಡೀತದೆ. ಇವರು ಬಂದು ಇದೇನ್ ನಡೀತದೆ ಅಂದ್ಬಿಟ್ರೆ ಏನ್ ಮಾಡ್ತೈತ ನೀನು? ಅವರೇ ಮಾಡ್ಕೋತಿದಾರೆ.
ನಾನು ಹೇಳ್ದೆ
ರೌಡಿ ಏನೋ ನೀನು?
ನಾನು ಎತ್ತಿಸ್ತೀನಿ
ದೊಡ್ಡ ರೌಡಿ ಮಾಡ್ತೀಯ ನೀನು? ನೀನ್ ಯಾವ ಎತ್ಸಕಲೆ?
ನೀನ್
ನೀನ್ ಯಾವ ಎತ್ಸಕ್ಕೆ?
ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ,
ಏನ್ ಹೋಗು ಬಾ ಅಂತ ಇದೆಯಲ್ಲ?
ನಾನೆಲ್ಲ
ಏಯ್,
ಏನೋ ಮತ್ತೆ ಮಾತಾಡ್ತಾರೆ. ಸಂತೆ ವಿಷಯ ತಕ್ಷಣ ಸರ್ ಜರ್ನಿ ಮಾಡ್ಬಿಟ್ರ ಸರ್ ನೀವು. ಸಂತೆ ವಿಷಯ
ನೀನ್ ಯಾವನ
ಪಬ್ಲಿಕ್ ಕೇಳ್ತಪ್ಪ.
ಚೀಫ್ ಆಫೀಸರ್ ಕೆಲಸ ಇಲ್ವನೇ? ನೀನ್ ಯಾವನ ಕೆಳಕೆಲ್ಗೆ? ನೀನ್ ಯಾವನ ಇಲ್ಲಿಗೆ? ನೀನ್ ಯಾವನ ಇಲ್ಲಿಗೆ?
ನೋಡಿ, ಅಲ್ಲಿ ಮಾತಿಗೆ ಮಾತು ಬೆಳೆದಿದೆ. ಸುಂಕ ವಸೂಲಿ ಗುತ್ತಿಗೆದಾರನಿಂದ ಅಧಿಕಾರಿಗೆ ಬೆದರಿಕೆಯನ್ನು ಹಾಕಿರುವುದು ಮಂಡ್ಯ ಜಿಲ್ಲೆಯ pandavapura ಪಟ್ಟಣದಲ್ಲಾಗಿರುವಂಥ ಘಟನೆ. ಹೋಗೋ ಬಾರೋ ಯಾವನೋ ನೀನು, ಈ ರೀತಿಯಾಗೆಲ್ಲ ಕಿತ್ತಾಡಿಕೊಂಡಿದ್ದಾರೆ. pandavapura ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ಗೆ ಬೆದರಿಕೆಯನ್ನು ಹಾಕಲಾಗಿದೆ. ಕೆಲಸಕ್ಕೆ ಅಡ್ಡಿ ಮಾಡಿ ಗಲಾಟೆ ಮಾಡಿದ್ದಾನೆ ಸುಂಕ ವಸೂಲಿಗಾರ ನಾಗೇಶ್ ಎಂಬಾತ. ಗುತ್ತಿಗೆದಾರ ನಾಗೇಶ್ ವಿರುದ್ಧ pandavapura police ಠಾಣೆಗೆ ದೂರನ್ನ ದಾಖಲು ಮಾಡಲಾಗಿದೆ. ಕರ್ತವ್ಯದಲ್ಲಿದ್ದಾರೆ ಅಧಿಕಾರಿ. ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಗೂಂಡಾಗಿರಿಯನ್ನ ಮಾಡಿರುವುದು ಈ ಗುತ್ತಿಗೆದಾರ ನಾಗೇಶ್. ಫುಟ್ಪಾತ್ ಜಾಗ ಒತ್ತುವರಿ, ಪಾದಾಚಾರಿಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಈ ಫುಟ್ಪಾತ್ನಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಈ ವ್ಯಾಪಾರ ಮಾಡ್ತಾ ಇರ್ತಾರಲ್ಲ, ಇದರಿಂದ ಏನಾಗ್ತಾ ಇದೆ ಅಂತ ಅಂದರೆ ಪಾದಾಚಾರಿಗಳಿಗೆ, ಓಡಾಡೋರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪುರಸಭೆ ವ್ಯಾಪ್ತಿಗೆ ಸೇರಿದ NM ರಸ್ತೆಯಲ್ಲಿ ಫುಟ್ಪಾತ್ ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ. ಒತ್ತುವರಿ ತೆರವುಗೊಳಿಸಲು ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದರು. ಸಾರ್ವಜನಿಕರ ದೂರಿನ ಮೇರೆಗೆ ಪುರಸಭೆಯ ಮುಖ್ಯಾಧಿಕಾರಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸತೀಶ್ ಕುಮಾರ್ ಹಾಗೂ ಸಿಬ್ಬಂದಿ ಫುಟ್ಪಾತ್ ಒತ್ತುವರಿ ತೆರವು ವೇಳೆ ಸ್ಥಳಕ್ಕೆ ಆಗಮಿಸಿ ಈ ನಾಗೇಶ್ ಕರ್ತವ್ಯಕ್ಕೆ ಅಡ್ಡಿಯನ್ನ ಮಾಡಿರೋದು. ಫುಟ್ಪಾತ್ ತೆರವು ವೇಳೆ ಪುರಸಭೆ ಮುಖ್ಯಾಧಿಕಾರಿಗೆ ಆವಾಜ್ ಕೂಡ ಹಾಕಿದ್ದಾನೆ ಈತ. ಸುಂಕ ವಸೂಲಿ ಗುತ್ತಿಗೆದಾರ ಈತ ನಾಗೇಶ್ ಅಧಿಕಾರಿಗೆ ಬೆದರಿಕೆ ಹಾಕಿರುವುದು. ಏರು ಧ್ವನಿಯಲ್ಲಿ ಜಗಳ ಆಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಉಂಟು ಮಾಡಿ ಗಲಾಟೆ ಮಾಡಿದ್ದಾನೆ ಈ ವ್ಯಕ್ತಿ. ಕರ್ತವ್ಯಕ್ಕೆ ಅಡ್ಡಿ ಉಂಟು ಮಾಡುತ್ತಿದ್ದ ನಾಗೇಶ್ಗೆ ಅಧಿಕಾರಿ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅವರೇನು ಸುಮ್ಮನೆ ಇಲ್ಲ ಅಲ್ಲಿ. ಕರ್ತವ್ಯಕ್ಕೆ ಅಡ್ಡಿ ಉಂಟು ಮಾಡಿದ ಆರೋಪಿ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಗುತ್ತಿಗೆದಾರ ನಾಗೇಶ್ ವಿರುದ್ಧ pandavapura police ಠಾಣೆಗೆ ಈಗ ದೂರನ್ನು ನೀಡಲಾಗಿದೆ.
ಅವ್ರು ಹಂಗೆ ಅವರೇ ಮಾಡ್ಕೊತಿದಾರೆ.
ನಾನು ಹೇಳ್ದೆ ಎತ್ತಿಸ್ತೀನಿ ಅಂತ ಹೇಳ್ತಾನೆ.